ನಮಸ್ತೆ ವೀಕ್ಷಕರೇ, ನೀವು ಇಷ್ಟಪಡುವಂಥ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದರೆ ಅಥವಾ ನೀವು ಪ್ರೀತಿಸಿದವರು ನಿಮ್ಮಿಂದ ಬಿಟ್ಟು ಹೋಗಿದರೆ, ಎಷ್ಟು ಫೋನ್ ಮಾಡಿದ್ರೂ ಫೋನ್ ರಿಸೀವ್ ಮಾಡ್ತಾ ಇಲ್ಲ, ಎಷ್ಟು ಕರೆದ್ರೂ ಬರ್ತಾ ಇಲ್ಲ, ಎಷ್ಟು ವರ್ಷದ ಪ್ರೀತಿ ನಿಮ್ಮ ಬ್ರೇಕಪ್ ಆಗಿದ್ದರೆ, ಸಂಪೂರ್ಣ ನಿಮ್ಮ ನಂಬರ್ ಬ್ಲಾಕ್ಗೆ ಹಾಕಿದರೆ ಈ ತಂತ್ರ ಮಾಡಿ. ವೀಕ್ಷಕರೇ, ಒಂದು ನಿಂಬೆಹಣ್ಣು ತಗೋಬೇಕು. ಒಂದು ನಿಂಬೆಹಣ್ಣಿನ ಮೇಲೆ ಯಾರು ಬಿಟ್ಟು ಹೋಗಿದ್ರೋ ಅವರ ಹೆಸರು ಮತ್ತು ನಿಮ್ಮ ಹೆಸರನ್ನು ಬರಿಬೇಕು. ಬರೆದು ನಿಂಬೆಹಣ್ಣಿನ ಮೇಲ್ಭಾಗದಲ್ಲಿ ಕಟ್ ಮಾಡಿ ಅವರ ಇರುವಂಥ ಒಂದು ಕೂದಲನ್ನು ತಗೊಂಡು ಆ ನಿಂಬೆಹಣ್ಣಿನ ಮೇಲೆ ಹಾಕಬೇಕು. ನಿಂಬೆಹಣ್ಣಿನ ಒಳಗಡೆ ಹಾಕಿ ಓಂ ಕಾಮದೇವಾಯ ಮಂತ್ರವನ್ನು ಹೇಳ್ತಾ 21 ಸಲ ಕುಂಕುಮವನ್ನು ಆ ನಿಂಬೆಹಣ್ಣಿನ ಒಳಗಡೆ ಹಾಕಬೇಕು. ಹಾಕಿ ವೀಕ್ಷಕರೇ, ಅವರು ಇರುವಂಥ ದಿಕ್ಕಿನಲ್ಲಿ ಸುಟ್ಟಿ ಆ ಬೂದಿಯನ್ನು ನಿಮ್ಮ ತಿಲಕವನ್ನು ಮಾಡಿ ಹಣೆಗೆ ಹಚ್ಕೊಳ್ಳಿ. ಯಾರು ದೂರ ಆಗಿದ್ರು, ನಿಮ್ಮ ಹೆಂಡತಿ ಆಗಲಿ ನಿಮ್ಮ ಗಂಡ ಆಗಲಿ, ಅವರಾಗೆ ಬರ್ತಾರೆ, ಅವರಾಗಿ ಸೇರ್ತಾರೆ, ಅವರಾಗೆ ಮಾತಾಡ್ತಾರೆ. ಮಾಡಿ. ನಮಸ್ಕಾರ.